Hello guys, welcome back to my YouTube channel. ಎಲ್ರಿಗೂ ವಿಡಿಯೋಗೆ ಸ್ವಾಗತನೇ ಹೇಳ್ತಾ, ಏನು ವಿಶೇಷಪ್ಪ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಜಾತ್ರೆಗೆ ಹೊಂಟೀವಿ. ನಮ್ಮ ಬಸವನ ಬಾಗೇವಾಡಿಯಲ್ಲಿ ಜಾತ್ರೆಗೆ ಹೊಂಟೀವಿ. ಸೊ ನಾವು ರೆಡಿ ಆಗತ್ತೀವಿ ನೋಡ್ರಿ. ರನ್ನಿಂಗ್ ಶೂಸ್ ಹಾಕೊಳತ್ತ ನಮ್ಮ ಹುಡುಗ. ಮತ್ತು ಇವ ಎಲ್ಲೋದ? ಏ ಬಾರೋ ಏ. ನೋಡು, same matching matching colour shirt ತೊಗೊಂಡೇವಿ ಇಬ್ಬರು ಜಾತ್ರೆ ಸಲುವಾಗಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾತ್ರೆ ಸಲುವಾಗಿ ಏನಿಲ್ಲ, ಮೊದಲು ತೊಗೊಂಡಿವಿ ಅದಾವ ಅವೆಲ್ಲ. ನೋಡ್ರಿ, ಇದು ಈ ಶೂಸ್ ಎಲ್ಲ ಫ್ಲಿಪ್ಕಾರ್ಟ್ ಒಳಗೆ ಫ್ರೀಯಾಗಿ ಬಂದಿರೋದು. ಒಂಥರ ಮಸ್ತ್ ಲುಕ್ನು ಕಾಣುತ್ತೆ. ನಮ್ಗೆ ಬಾಗೇವಾಡಿ ಹೋಗೋಕೆ ಯಾವುದೋ ಒಂದು ಗಾಡಿ ಇಲ್ಲ, ಏನಿಲ್ಲ, ಬೈಕ್ ಅದು. ಹಾಗಾಗಿ ಸುಮ್ಮ ಕುಂತೀವಿ. ಇವಾಗ ನಮ್ಮ ಹಳೆ ಮನೆಗೆ ಹೋಗಿ ಅಲ್ಲಿಂದ ಬೈಕ್ ಮೇಲೆ ಹೋಗ್ಬೇಕು. ನೋಡ್ರಿ, ರೆಡಿಯಾಗಿ ಕೂತೀವಿ. ಓಕೆ, ಇವಾಗ ನೋಡ್ರಿ, ಪವರ್ ಬ್ಯಾಂಕ್ ಮತ್ತು ಚಾರ್ಜಿಂಗ್ ವೈರ್ ಹೆಂಗೆ ಇಟ್ಕೊಳತ್ತಾನ ಇಲ್ಲಿ.
ಬೀಳ್ಬಾರ್ದಲ್ಲ ಮತ್ತೆ.
ಬೀಳ್ಬಾರ್ದು ಅಂದ್ರೆ ಅಂಗಿ ಒಳಗೆ ಯಾಕೆ ಸಿಕ್ಸ್ ಒಳಗ್ತಿ ಅದನ್ನು?
ಒಂದೇ ಕಡೆ ವಜ್ಜೆ ಆಗತ್ತೆ ರೀ.
ನೋಡ್ರಿ, ಏನು ಮಾಡ್ತೀರಿ, ಚಾರ್ಜಿಂಗ್ ಇಲ್ಲ. ಇಷ್ಟೊತ್ತನ ಬಿಜಾಪುರ ಅದು ಹೋಗಿ ತಿರುಗಾಡಿ ಬಂದು ಇವಾಗ ಚಾರ್ಜ್ ಹಾಕಿದ್ರೆ ಎಲ್ಲಿಂದ ಚಾರ್ಜ್ ಬರ್ಬೇಕದು? ನೋಡ್ರಿ, ಇದು ನಮ್ಮ ಮನೆ. ಪೂರ್ತಿ ಅಂತೂ ಮಾಡಿಲ್ಲ. ಇದರಲ್ಲಿ 4 ಜನ ಅದೀವಿ. ಮನೆ ಲಕ್ಷ್ಮಿ ತಳದ್ಲಿಂತ್ರ ನಾವು ಬೆಳವಣಿಗೆ ಆಗಿದ್ದೆ ಈ ಗಾಡಿಲಿಂತ್ರ. ಇದು ನಮ್ಮ ಎತ್ತಿನ ಗಾಡಿ ಮತ್ತು ಇವು ನಮ್ಮ ಎತ್ತುಗಳು. ಮನೆ ಮುಂದೆ ಇಷ್ಟು ದೊಡ್ಡದು ವರಾಂಡ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಮಂತ. ಇವಾಗ ಬರ್ರಿ ಜಾತ್ರೆಗೆ ಹೋಗೋಣ. ಜಾತ್ರೆ ಒಳಗೆ ಏನೇನಾಗತ್ತೆ ಏನೇನಿಲ್ಲ ಎಲ್ಲ ತೋರಿಸ್ತೀನಿ. ಎಲ್ಲರೂ ನಮ್ಗೆ ಉತ್ತರ ಕರ್ನಾಟಕ ಭಾಷೆ ಮಾತಾಡೋ, ಉತ್ತರ ಕರ್ನಾಟಕ ಭಾಷೆ ಮಾತಾಡೋ ಅಂತೇಳಿ ಕಮೆಂಟ್ ಮಾಡಾಕ್ತಿದ್ರು. ನಾನು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ಬೋದು, ಬಟ್ ವಿಡಿಯೋ ಮುಂದೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ ಅದು ಮಾತಾಡ್ಬೇಕಂದ್ರೆ. ಸ್ವಲ್ಪ ಪುಸ್ತಕೀಯ ಭಾಷೆ ಅಥವಾ ನಾಟಕೀಯ ಭಾಷೆ ಏನಾದ್ರು ಇರುತ್ತಲ್ಲ, ಅದು ಬಂದುಬಿಡುತ್ತೆ ಮಾತಾಡ್ಕೊಂತ ಮಾತಾಡ್ಕೊಂತ. ಇದು ನಮ್ಮ ಹಳ್ಳಿ ಭಾಷೆ ಅದು ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ ಅಂತ ತಿಳ್ಕೊರಿ, ಅಷ್ಟೊಂದು ಯಾರಿಗೂ ಅರ್ಥನೂ ಆಗಲ್ಲ. ನಮ್ಮ ಬಿಜಾಪುರ ಭಾಷೆನೇ ಅಷ್ಟೊಂದು ಜನ ಭಾಳ ಜನಕ್ಕೆ ಅರ್ಥ ಆಗಂಗಿಲ್ಲ. ಅಂಥದ್ರಲ್ಲಿ ನಾವು ಉತ್ತರ ಕರ್ನಾಟಕ ಭಾಷೆ, ನಮ್ಮ ಹಳ್ಳಿ ಭಾಷೆ ಮಾತಾಡ್ದೇವಂದ್ರೆ ನಮ್ಮ ವಿಡಿಯೋ ನೋಡೋರ್ಗೆ ಅಷ್ಟೊಂದು ಜನಕ್ಕೆ ಗೊತ್ತಾಗಲ್ಲ. ಆದರೂ ಟ್ರೈ ಮಾಡ್ತೀನಿ, ಜಾಸ್ತಿ ಉತ್ತರ ಕರ್ನಾಟಕ ಭಾಷೆನೇ ಬಳಕೆ ಮಾಡ್ತೀನಿ. ಫ್ರೆಂಡ್ಸ್, ಇದು ನಮ್ಮ ಹಳೆ ಮನೆ. ಹಳೆ ಮನೆ ನೋಡ್ರಿ ಹೆಂಗೈತಿ ಒಳಗೆ. ಸೊ ಇವಾಗ ಒಳಗೆ ಹೋಗಿ ಎಲ್ಲ ವಿಡಿಯೋ ಅದು ತೋರಿಸ್ಬೇಕಂತಂದ್ರೆ ನಮಗೂ ಟೈಮ್ ಇಲ್ಲ, ನಾವು ಬೈಯೋಡಿ ಹೋಗ್ಬೇಕು. ಟೈಮ್ ಭಾಳ ಆಗೈತಿ, 7:14 ಆಗೈತಿ. ಇಷ್ಟು ಲೇಟಾಗಿ ಹೊಂಟೀವಲ್ಲ.
ನೋಡ ನೋಡ ನೋಡ, ನಮ್ಮ ಊರ ಜಾತ್ರೆ ಎಷ್ಟು ಚಂದ ಅಲ್ಲ ನೋಡ್ರಿ. ನಿಮ್ಗೆಲ್ಲ ಮತ್ತೆ ತೋರ್ಸಾಗ ಇಲ್ಲಿ ಬಂದೆ, ಕರ್ಕೊಂಡ್ ಬಂದೆ ನೋಡಿ. ಏನೋ ಬರ್ತಡೇ ಸೆಲೆಬ್ರೇಷನ್ ಆದವ್ರದ್ಲೇ ಆಗತ್ತದಲ್ಲ. ಇಲ್ಲಿ ಧ್ವನಿ ಅಷ್ಟೊಂದು ಕ್ಲಿಯರ್ ಬರಂಗಿಲ್ಲ, ಜಾಸ್ತಿ ನಾಯ್ಸ್ ಭಾಳ ಐತಿ. ಸೊ ನಾಳೆ ಅಲ್ಲಿಂದ್ರ ನಮ್ಮ ಊರ್ ಜಾತ್ರೆ ಒಂದು ವಾರ ಇರುತ್ತ. ಬರ್ರಿ, ಮೊದಲು ಇದನ್ನ ನೋಡೋಣ ಬರ್ರಿ ನಾವು. ನೋಡ್ರಿ, ನಮ್ಮ ಊರ್ ಜಾತ್ರೆ ಒಳಗ ಇದು ಮತ್ತ ನಮ್ಮ ಊರಾಗ ಒಂದ್ ಸ್ವಲ್ಪ ಮಳೆ ಬಂದ್ ಕೇಸಿಂದ್ರ ಎಲ್ಲ ಜನರಿಗೆಲ್ಲ ತೋರ್ಸ್ಬಿಟ್ರ ಅದೆಲ್ಲ. ನೆಕ್ಸ್ಟ್ ಅಂದ್ರು ಮಳೆ ಬರಂಗಿಲ್ಲ. ಸೊ ಜಾತ್ರೆ ಮತ್ತೆಲ್ಲ ಕರೆಕ್ಟಾಗಿ. ಸೊ ನಮ್ಮ ಊರಾಗ ವರ್ಷ ಬರುವಂತ ಆನೆನ ತೋರಿಸ್ತೀನಿ ನಿಮ್ಗೆ. ಪ್ರತಿ ವರ್ಷನೂ ಆನೆ ತರಿಸಿ ಎಲ್ಲ ಜಾತ್ರೆ ವಿಜೃಂಭಣೆಯಿಂದ ಮಾಡ್ತಾರೆ. ಹಿಂದೆ DJ ಹಚ್ಚಿದಾರ ಅಲ್ಲಿ ನೋಡ್ರಿ. ಹಿಂಗೆ ಮೆರವಣಿಗೆ ಮಾಡ್ತಾರ ಬಸವೇಶ್ವರ ಅವ್ರ ಮೂರ್ತಿ ಫೋಟೋನ. ಬರ್ರಿ, ನಾವು ಅಲ್ಲಿ ಆನೆ ಮುಂದೆ ಹೋಗಿ ಜರ ಫೋಟೋದು ತಗೊಳುಮಂತ. ಸೊ ಭಾಳ ಜನ ಇರೋದ್ರಿಂದ ಸ್ವಲ್ಪ ಗದ್ದಲ ಜಾಸ್ತಿ ಆಕದ. ಬರ್ರಿ, ನಾವು ಜರ ಆಶೀರ್ವಾದ ತಗೊಳುಮಂತ. ನೋಡ್ರಿ, ಫೋನ್ ಫೋನ್ ಆಡವಂತ.
ನಾವು ಡ್ಯಾನ್ಸ್ ಹೊಡಿ ರೇಂಜ್ನಾಗ ಒಂದು ಡಿಜೆನ ಬಂದ್ಬಿತ್ತು.
ಅಣ್ಣ, ಇಲ್ಲಿ ಬೇಡ, ಇಲ್ಲೊಂದ ಮತ್ತೆ ಆ ಕಡೆ ಒಂದ್ ಬಿಡೋಣ, ಯಾಕಂದ್ರೆ ಕತ್ಲು ಹೋಗಲ್ಲ.
ಏ, ಇಲ್ಲಿ ಬಂದವ್ರೇನ್ ಎಲ್ಲಾರು ದೂರನೇ ಇರ್ತಾರೇನ?
ಬೇಡ ಅಣ್ಣ, ಹೇಳಕ್ಕಾಗಲ್ಲ. ಇಲ್ಲೊಂದ್ ಅಲ್ಲ.
ನಮ್ ಕೃಷ್ಣ ದೂರ ಮಾಡೋದಲ್ಲ, ಹಂಗ ಯಾರು ದೂರ ಮಾಡಂಗಿಲ್ಲ ಬಿಡು ಇಲ್ಲಿ.
ಬೇಡ ಅಣ್ಣ, ನಾನು ಇಲ್ಲೊಂದ್ ಬಿಡ್ತೀನಿ, ಆ ಕಡೆ ಒಂದ್ ಬಿಡ್ತೀನಿ ಅಂತ.
ನೋಡ್ರಿ, ಈ ಬ್ಯಾಂಕ್ ಒಳಗೆ ನಮ್ದು 700 ರೂಪಾಯಿ ಕಟ್ಟಾಗ್ಯಾವು, ಆದ್ರೆ ಯಾಕೆ ಕಟ್ಟಾಗ್ಯಾವ ಗೊತ್ತಿಲ್ಲ. ಇದು ನಮ್ ಗುಡಿ.
ಬಾಗ್ಲಾಕ್ಬಿಟ್ಟಾರ.
12ನೇ ಶತಮಾನದಲ್ಲಿ ಜಾತಿ ಭೇದ ಭಾವ ಏನು ಮಾಡಬಾರ್ದಂತ ಹೇಳಿರುವಂತ ಶ್ರೀ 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 ಬಸವೇಶ್ವರವರ ಈ ಒಂದು ದೇವಸ್ಥಾನ. Welcome to Basava temple. ಬರ್ರಿ, ಒಳಗೆ ಹತ್ರ ಐತೆ ಅಂತ ತೋರಿಸ್ತೀನಿ ನಿಮಗೆ.
ಗುಡಿ ಇವತ್ತು ಭಾರಿ ಮಾಡ್ಯಾರಲ್ಲ ನೋಡ್ರಿ. ಅಲ್ಲಿ ಫೋಟೋ ಶೂಟ್ ಸಲುವಾಗಿ ಅದು ಏನೋ ಇಟ್ಟಿದ್ದಾರೆ ಫ್ಲವರ್ ಗತ್ಲೆ. ಸೊ ಫೋಟೋ ಶೂಟ್ ಮಾಡೋಣ ನೋಡ್ರಿ. 1 ತಾಸು 2 ತಾಸು ಡ್ಯಾನ್ಸ್ ಮಾಡಿ ಇವಾಗ ಸ್ವಲ್ಪ ಆರಾಮಾಗಿ ಕೂತ್ಕೋಬೇಕಂತ ಈ ದೇವಸ್ಥಾನ ಒಳಗೆ ಕುಂತೀವಿ ಎಲ್ರು. ಫೋಟೋ ಶೂಟ್ ಸಲುವಾಗಿ ಭಾರಿ ಹಾಕಿದಾರ ಅದೆಲ್ಲ. ಕರೆಕ್ಟಾಗಿ ಕಾಣತ್ತಿಲ್ಲ ನೋಡು. ಏ ನೋಡಿಗ ನಿಮ್ ತಲೆ ಮೇಲೆ ಹೆಂಗ್ ಕಾಣತ್ ನೋಡೋದು. ಗುಡಿನ ನೋಡಿದೆ ಅಂತೇಳಿ ಅನ್ಕೋತೀನಿ. ಮತ್ತ ಡ್ಯಾನ್ಸ್ ಎಲ್ಲ ಗುಡಿ ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ಈಗ ಅನ್ನದಾಸೋಹ ಹೊಂಟೇವಿ. ಅನ್ನದಾಸೋಹದಲ್ಲಿ ಎಲ್ಲ ಹೆಂಗೆ ಪಾಲ್ಗೊಳ್ತಾರಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಭಾಳ ಜನ ಬಂದಿರ್ತಾರೆ ಇಲ್ಲೆಲ್ಲ. ಅದ್ರಾಗ ಇವನು ಒಬ್ಬ ಅನ್ನದಾಸೋಹ ಮಾಡಿರ್ತಕ್ಕಂಥ ಇದೊಂದು ಸ್ಥಳದಲ್ಲಿ ನೋಡ್ರಿ ಭಾಳ ಭಾಳ ಪ್ರಮಾಣದ ಜನ ಇಲ್ಲಿ ಇರ್ತಾರ. ಬಟ್ ಇವಾಗ ಟೈಮ್ ನೋಡ್ರಿ ನಿಮಗೆ 10:30. ಇದೆಲ್ಲ ಫುಲ್ ಆಗಿರ್ತದೆ. ಪ್ಲೇಟ್ ತೊಗೊಂಡೇವಿ, ನಾವೇ ಪ್ಲೇಟ್ ತೊಗೊಂಬರ್ಬೇಕು. ಇವಾಗ ಊಟ ಹಾಕ್ಸೋಣ, ಏನೇನು ಇರುತ್ತೆ ಎಲ್ಲ ನೋಡೋಣ ಬರ್ರಿ. ಸಜ್ಜಿಗೆ ಪ್ರಸಾದ ರೀ.
ಸೀಟ್ ಭಾಳ ಐತ್ರಿ ಅದು.
ಏನ್ರಿ ಭಾಳ ಸ್ವೀಟ್ ಮಾಡ್ಯಾರ್ರಿ.
ಚೆಲ್ಲಿ ಬಿಡ್ತಾರ ಅಲ್ಲಿ.
ಸ್ವೀಟ್ ಮಾಡಿದ್ರೆ ಜಾಸ್ತಿ ಹೋಗಂಗಿಲ್ಲ ರೀ ಅದು. ಏ ಬಂದು ಪಾಳೆ ಹಚ್ಚ. ಏ
ಸೈಡಿಗೆ ಬಾ, ಸೈಡಿಗೆ ಬಾ, ಸೈಡಿಗೆ ಬಾ.
ಏನೋ ಬರೇ ನಡು ಬರ್ತೀಯಲ್ಲ,
ಇಲ್ಲ, ಪ್ರಸಾದ ತಗೊಳಕ.
ಹಿಂಗೆ ನಡು ಬಂದು ಬಂದೆ ನಮಗೆ ಎಲ್ಲ ಹಾಳು ಮಾಡ್ತಾರೆ ಇವ್ರು. ಹೌದಿಲ್ರಿ ಅಂಕಲ್?
ನಿಮ್ದು ವಿಡಿಯೋ ಮಾಡತ್ತಾರ ನೋಡಿ ಯೂಟ್ಯೂಬ್ ಒಳಗ
ಬಿಡ್ರಿ.
ಮುಗೀತು ಇಷ್ಟೇ. ಶಿರಾ ತಿನ್ಕೊಂಡು
ಇದೇನ್ರಿ ಕಿಚಡಿ?
ಏನ್ರಿ ಇದು? ಹುಗ್ಗಿ ಸ್ವಲ್ಪ ಹಾಕೋಣ.
ಇದು ಏನಣ್ಣ?
ಅಣ್ಣ ವಿಡಿಯೋ ಮಾಡ.
ಹುಗ್ಗಿ ಸ್ವಲ್ಪ ಹಾಕ್ಬಿಡೋಣ. ಎಷ್ಟು ಹಾಕಿದ್ವು ಅಣ್ಣ ಇದರ ತಕೋರವ್ರದ? ಆಯ್ತಪ್ಪ. ಹ್ಞೂ, ಓಕೆ ಡನ್.
ಚಲೋ ಆಯ್ತು ತಿನ್ನಪ್ಪ.
ಬರ್ರಿ.
ಜಬರ್ದಸ್ತ್ ಐತಿ.
ಏ ಹುಗ್ಗಿ ಮಸ್ತ್ ಐತಿ. ಹುಗ್ಗಿ ಈಗ ಇದು
ಜಬರ್ದಸ್ತ್ ಐತಿ ನೋಡೋಣ, ನಾವು ತಿನ್ನುಮಂತ.
ಅಣ್ಣ ಚಜ್ಜಕ್ಕೂ ಮಸ್ತ್ ಐತಿ ಅಣ್ಣ.
ನಾವು ತಿಂದು ನೋಡೋಣ ಜರ ಯಾವ ಹೆಂಗೈತೆ ಅಂತ. ಕೆಲಸ ಅಂದ್ರೆ ಅವ್ರು ಹೇಳ್ದಂಗೆ ಸ್ವೀಟ್ ಭಾಳ ಆಗೈತಿ.
ಭಾಳ ಆಗೈತಿ.
ಆದ್ರೆ ಒಂದ್ ಸ್ವಲ್ಪ ಇದಿರ್ಬೇಕಿತ್ತು, ಬದ್ನಿಕಾಯಿ ಇರ್ಬೇಕಿತ್ತ, ಬದ್ನಿಕಾಯಿ ಪಲ್ಯ ಇರ್ಬೇಕಿತ್ತು.
ಏನು ಇದು
ಸ್ವೀಟ್ ತಿನ್ಲಿಕ್ಕಂದ್ರ ಇಲ್ಯಾಕ ಬಂದಿ? ಹೋಗೋಳಿ ತಾಟ್ ಇಡು ಇಲ್ಲೇ.
ನೋಡಿ ನಮ್ ಗ್ಯಾಂಗ್ ಇದೆಲ್ಲ.
ನೀವೊಂದ್ ಸ್ವಲ್ಪ ತಿನ್ರಿ, ನೋಡ್ ನೋಡ್ ಸುಸ್ತಾಗೈತಿ ನಿಮ್ಗೂ.
ಸೊ ರೈಸ್
ಅಡ್ ಬರ್ತೀಯಲ್ಲ ಅಡ್ ಸುಳಿ ಮಗ,
ಸ್ವಲ್ಪ ಹಾಕ್ರಿ.
ಇದು ಎಗ್ ರೈಸ್ ರೀ.
ಅಡ್ ಬರ್ತೀಯಲ್ಲ ಅಡ್ ಸುಳಿ.
ಎಗ್ ರೈಸ್ ಅಲ್ಲ, ಏಯ್ ಶ್ರಾವಣ ಒಳಗೆ ಏನದು ಮಾತಾಡೋದು? ರೈಸ್ ಸಾಂಬಾರು ಹೆಂಗಾಗ್ಯದ ನೋಡಮ್ ಈಗ. ಏ ಸ್ವಲ್ಪ ಸಾಂಬಾರು ಹೆಂಗಾಗ್ಯದ್ರಿ ಹಂಗಲ್ಲ? ಇನ್ನೊಂದು ಸ್ವಲ್ಪ ಹಾಕಿ, ಸಾಕು ಸಾಕು. ಎಲ್ಲ ಊಟ ಅದು ಮಾಡಿ ಬರೋಷ್ಟು ಎಲ್ಲ ಬಂದಾಗ್ಬಿಟ್ಟದವ,
ಇಲ್ಲಿ ಇದು ಮಾಡತ್ತಾರ ಕ್ಯಾಬಿ ಮಂಚೂರಿ, ಕ್ಯಾಬಿ ಮಂಚೂರಿ.
ಎಲ್ಲ ಬಂದಾಗ್ಯಾವು. ಬರೇ ಇವೇ ಇಷ್ಟು ಚಾಲು ಅದ ನೋಡ್ರಿ.
ಬರೇ ಬಿಸ್ಲರಿ.
ಬರೇ ತಿನ್ನೋದು ಗೋಬಿ ಮಂಚೂರಿ, ಇದೇ ಫಾಸ್ಟ್ ಫುಡ್ ಎಲ್ಲ ಇದೇನೆ, ಇದು ಅಷ್ಟೇ ಚಾಲು ಇದಾವೆ.
ಇದು ಬಂದೈತಿ, ಇದು ಬಂದೈತಿ ದೊಡ್ಡದು.
ಉಳ್ಕಿದೆಲ್ಲ ಬಂದ್, ಎಲ್ಲ ಬಂದಾಗ್ಯದ ನೋಡ್ರಿ. ಏನು ಮಾಡ್ತೀರಿ, ಎಲ್ಲ ವೇಸ್ಟ್. ನಾವು ಬಂದು ವೇಸ್ಟ್ ಆಯ್ತು ಇವತ್ತು ಈ ಕಡೆ. ಸೊ ನೋಡೋಣ ನಾಳೆ ಒಂದು ಟ್ರಿಪ್ ಈ ಕಡೆ ಬಂದೇವಂದ್ರೆ ಎಲ್ಲ ಬರೀ ಚರ್ಕಿಗಾನ ಒಳಗೆ ಕುಂತು ಹೋಗೋದು.
ನಾಳೆ ಗೋಬಿ ಮಂಚೂರಿ ತಿನ್ನೋನು. ಚರ್ಕಿಗಾಣ
ಚರ್ಕಿಗಾನ ಅಂತಾರಿಲ್ಲ, ಮತ್ತೇನಂತಾರ?
ಚರ್ಕಿಗಾಣ ಚರ್ಕಿಗಾಣ
ಚರ್ಗಿಗಾನ, ಚರ್ಗಿಗಾನ ಅಲ್ಲದ
ಇಲ್ಲ ಐತಿ ನೋಡಿ ಡೇಂಜರ್. ರೋಡ್ ದಂಡಿ, ರೋಡ್ ದಂಡಿ ಐತಿ
ಏನದು ಡೇಂಜರ್ ನೋಡ್ರಿ, ಇದು ಡೇಂಜರ್ ಅಂತಿದೆ, ಕಾಣಂಗಿಲ್ಲ ಬಿಡೋದು. ಸೊ ಇದು ಜಾತ್ರೆ ಒಳಗಿಂದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದು. ರೋಡ್ ಜಾತ್ರೆ ಒಳಗಿನ ರೋಡ್ ಇದು.
ಇದು ಜಾತ್ರೆ ಒಳಗಿನ ರೋಡ್ ಅಂತಿದೆ. ನಾವು ಹಂಗೆ ಎಲ್ಲ ಸುತ್ತ ಹೊಡೆದು ಒಂದು ರೌಂಡ್ ಎಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇವಲ್ಲ ಜಾತ್ರೆ ಬಂದ್ಗಳನ್ನೇ, ಈಗ ಅಲ್ಲೇ ಎಂಡ್ ಮಾಡ್ತೇವೆ ನೋಡು.
ಹಾ, ಈ ಬಸ್ ಏರಿಯಾ ಗಿಡ ಅದ.
ಸೊ ಜಾತ್ರೆದು ಸೆಕೆಂಡ್ ಪಾರ್ಟ್ ವಿಡಿಯೋ ಏನೈತಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಇದು. ಸೊ ಎಲ್ರಿಗೂ good night, take care, bye.